Hello friends, welcome to Geetha Samsara Santhe. ಇನ್ಮೇಲೆ ನೀವು ಕೂದಲು ಬೆಳೆಸಲು ಕಷ್ಟಪಡೋದೇ ಬೇಡ. ನಿಮಗೆ ತುಂಬಾ ಹೇರ್ ಫಾಲ್ ಆಗ್ತಾ ಇದೆ ಅಂದರೆ ಡಾಕ್ಟ್ರ್ ಹತ್ರ ಹೋದರೆ ಡಾಕ್ಟ್ರು ಕೂಡ ನಿಮಗೆ ಇದೇ ರೆಮಿಡಿಯನ್ನೇ ಹೇಳೋದು. ಕೂದಲ ಬೆಳವಣಿಗೆ ಬೇಕಾದಂಥ ರಿಚ್ ಆದಂಥ ನ್ಯೂಟ್ರಿಯೆಂಟ್ಸಿಂದ ಕೂಡಿದಂಥ ಒಂದು ಗ್ರೀನ್ ಜ್ಯೂಸನ್ನು ಹೇಳ್ತೀನಿ. ಅದ್ರ ಜೊತೆಗೆ ಉದುರೋದನ್ನು ಕಡಿಮೆ ಮಾಡಿ ಕೂದಲು ದಟ್ಟವಾಗಿ ಕಪ್ಪಾಗಿ ಉದ್ದವಾಗಿ ಬೆಳೀಲಿಕ್ಕೆ ಬೇಕಾದಂಥ ಒಂದು ಒಳ್ಳೆ ಹೇರ್ ಆಯಿಲನ್ನು ಹೇಳ್ತೀನಿ.
ಕೂದಲು
ಈ ಎರಡೂ ರೆಮಿಡಿಗಳು ತುಂಬಾ ಸೂಪರಾಗಿ ವರ್ಕ್ ಆಗುತ್ತೆ ಫ್ರೆಂಡ್ಸ್. ಇವೆರಡನ್ನ ನೀವು ಫಾಲೋ ಮಾಡೋದ್ರಿಂದ 100% ನಿಮ್ಮ ಕೂದಲು ದಟ್ಟವಾಗಿ ಬೆಳೆಯುತ್ತೆ. ಹಾಗಾದರೆ ತಡ ಮಾಡದೆ ಬನ್ನಿ, ಈ ರೆಮಿಡಿ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೂ ಮೊದಲು ಇಂತಹ ಒಳ್ಳೆಯ ವಿಡಿಯೋಗಳಿಗಾಗಿ ನೀವು ವೇಟ್ ಮಾಡ್ತಾ ಇದ್ದರೆ ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ ಫ್ರೆಂಡ್ಸ್. ಜೊತೆಗೆ ಯಾರು ಹೊಸಬರು ನನ್ನ ಚಾನಲ್ನ ನೋಡ್ತಿದ್ರೋ ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇದೆ, ಅದನ್ನು ಪ್ರೆಸ್ ಮಾಡಿ. ನನ್ನ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪತ್ತೆ. ಇವಾಗ ಫಸ್ಟ್ ನಾನು ನಿಮಗೆ ಒಂದು ಹೇರ್ ಆಯಿಲನ್ನು ಮಾಡೋದು ಹೇಳ್ತೀನಿ. ಅದಕ್ಕೆ ಎರಡೇ ಪದಾರ್ಥ ಸಾಕು, ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ.
ಫ್ರೆಂಡ್ಸ್.
ಇವಾಗ ನಾನಿಲ್ಲಿ ನಲ್ಲಿಕಾಯಿನ ತೊಗೊಂಡಿದ್ದೀನಿ. ಈಗಂತೂ ನಲ್ಲಿಕಾಯಿ ಎಲ್ಲ ಅಂಗಡಿಗಳಲ್ಲೂ ಸಿಗತ್ತೆ, ಎಲ್ಲ ಟೈಮಲ್ಲೂ ಸಿಗತ್ತೆ. ನೋಡಿ, ನಾನಿಲ್ಲಿ ಬರೀ ಒಂದು ನಲ್ಲಿಕಾಯಿನ ಉಪಯೋಗಿಸಿ ಹೇರ್ ಆಯಿಲನ್ನು ಮಾಡೋದು ಹೇಳ್ತಾ ಇದ್ದೀನಿ. ಒನ್ ಡೇಗೆ ನಿಮಗೆ ಎಷ್ಟು ಅಪ್ಲೈ ಮಾಡಲಿಕ್ಕೆ ಬೇಕೋ ಅಷ್ಟನ್ನು ನಾನು ಹೇಳ್ತಾ ಇದ್ದೀನಿ. ನೀವು ಇದನ್ನು ಜಾಸ್ತಿ ಪ್ರಮಾಣದಲ್ಲಿ ಬೇಕಾದರೆ ಮಾಡ್ಕೊಳ್ಬೋದು. ನಾನು ಆಲ್ರೆಡಿ ನಲ್ಲಿಕಾಯಿ ಆಯಿಲನ್ನು ಮಾಡಿ ಇಟ್ಕೊಂಡಿದ್ದೀನಿ, ಹಾಗಾಗಿ ನಾನಿಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಮಾಡೋದನ್ನು ಹೇಳ್ತೀನಿ. ಈ ರೀತಿ ನಲ್ಲಿಕಾಯಿ ಚೆನ್ನಾಗಿ ತುರ್ಕೋಬೇಕು. ಒಂದು ವೇಳೆ ನಿಮಗೆ ತುರ್ಲಿಕ್ಕೆ ಬೇಜಾರಾದರೆ, ಅಂದರೆ ತುಂಬ ಜಾಸ್ತಿ ಪ್ರಮಾಣದಲ್ಲಿ ಮಾಡೋದಾದರೆ, ನೀವು ನಲ್ಲಿಕಾಯಿನ ಸೀಳ್ಬಿಟ್ಟು ಅದನ್ನು ಮಿಕ್ಸಿಗೆ ಹಾಕಿ ಕೂಡ ನೀವು ಅದರ ಪೇಸ್ಟನ್ನು ತಯಾರಿ ಮಾಡ್ಕೊಳ್ಬೋದು. ಈ ನಲ್ಲಿಕಾಯಿ ಹೇರ್ ಗ್ರೋತಿಗೆ ಎಷ್ಟು ಒಳ್ಳೆಯದು ಅಂದರೆ, ಹೇರ್ ಗ್ರೋತನ್ನು ಇದು ಪ್ರಮೋಟ್ ಮಾಡೋದ್ರ ಜೊತೆಗೆ ನಮ್ಮ ಹೇರ್ ಕ್ವಾಲಿಟಿನ ಇದು ಒಳ್ಳೆ ನಮಗೆ ಕ್ವಾಲಿಟಿ ಇರುವಂಥ ಹೇರನ್ನು ಕೂದಲ ಬುಡದಿಂದಲೇ ಬೆಳೆಯುವಂತೆ ಮಾಡುತ್ತೆ.
ನಲ್ಲಿ
ನಲ್ಲಿಕಾಯಲ್ಲಿ ಅಂಥ ಒಳ್ಳೆಯ ವಿಟಮಿನ್ಸ್ಗಳು, ಮಿನರಲ್ಸ್ಗಳಿದೆ. ಅದರಲ್ಲೂ ವಿಟಮಿನ್ ಸಿ ಅಂಶ ಇದೆ ಮತ್ತು ಕ್ಯಾಲ್ಶಿಯಂ ಇದೆ. ಈ ಎಲ್ಲ ಅಂಶಗಳು ಕೂದಲು ದಟ್ಟವಾಗಿ ಬೆಳಿಲಿಕ್ಕೆ, ಕೂದಲು ಸ್ಟ್ರಾಂಗ್ ಆಗಲಿಕ್ಕೆ ತುಂಬಾ ಒಳ್ಳೆಯದು. ಇವಾಗ ನಲ್ಲಿಕಾಯಿನ ನಾವು ಈ ರೀತಿ ತುರ್ಕೊಳ್ಬೇಕು. ನೆಕ್ಸ್ಟ್ ಏನು ಮಾಡಬೇಕು ಅಂದರೆ, ಒಂದು ಪಾತ್ರೆಗೆ ನಾವು, ಅಂದರೆ ಈ ಥರ ಫ್ರೈ ಮಾಡಲಿಕ್ಕೆ ಪಾತ್ರೆ ಇರುತ್ತಲ್ಲ, ಬಾಣಲೆ ಆಗಿರ್ಬೋದು, ಇಲ್ಲ ನಿಮ್ಮ ಮನೇಲಿ ಯಾವ ಪಾತ್ರೆ ಇರುತ್ತೋ ಆ ರೀತಿ ಸ್ವಲ್ಪ ದಪ್ಪ ತಳ ಇರುವಂಥ ಪಾತ್ರೆ ತೊಗೊಳ್ಳಿ. ನಾನಿಲ್ಲಿ 50 ಗ್ರಾಮಷ್ಟು ಕೊಕೊನಟ್ ಆಯಿಲನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ, ಕೊಬ್ಬರಿ ಎಣ್ಣೆ. ಇದಕ್ಕಿವಾಗ ನಾವು ಡೈರೆಕ್ಟಾಗಿ ತುರಿದಂಥ ನಲ್ಲಿಕಾಯಿನ ಹಾಕ್ಕೊಳ್ಬೇಕು. ನೋಡಿ, ಸ್ಟವನ್ನು ಮಾತ್ರ ಸಿಮ್ಮಲ್ಲೇ ಇಟ್ಕೋಬೇಕು, ತುಂಬ ಹೈ ಫ್ಲೇಮಲ್ಲಿ ಇಟ್ಕೊಂಡ್ಬೇಡಿ. ಸ್ವಲ್ಪ ನೀವು ಸ್ಪೂನಿಂದ ಈ ರೀತಿ ಮಗ್ಚ್ತಾ ಇರಬೇಕು. ಒಂದು ವೇಳೆ ಕೊಬ್ಬರಿ ಎಣ್ಣೆ ತುಂಬಾ ಕಾದಿದೆ ಅಂತ ಅಂದರೆ ಸ್ಟವನ್ನು ಆಫ್ ಮಾಡಿ. ನೋಡಿ, ಸ್ಟವನ್ನು ಆಫ್ ಮಾಡಿ ಮತ್ತೆ ನೀವು ಸ್ಟವ್ ಆನ್ ಮಾಡ್ಕೊಳ್ಳಿ. ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಚೇಂಜ್ ಆಯ್ತಲ್ವಾ. ಈ ಥರ ಕೆಂಪು ಕಲರ್ ಬಂದ ತಕ್ಷಣ ಸ್ಟವನ್ನು ಆಫ್ ಮಾಡಿಬಿಡಿ, ಯಾಕಂದರೆ ಆಯಿಲ್ ತುಂಬಾ ಕಾದಿರುತ್ತಲ್ವ. ನೆಕ್ಸ್ಟು ನಲ್ಲಿಕಾಯಿ ಚೆನ್ನಾಗಿ ಅದರಲ್ಲೇ ಇನ್ನೂ ಚೆನ್ನಾಗಿ ಫ್ರೈ ಆಗುತ್ತೆ, ಸ್ವಲ್ಪ ಕಪ್ಪು ಕಲರಿಗೆ ಟರ್ನ್ ಆಗುತ್ತೆ. ನೋಡಿ, ಇವಾಗ ಕಪ್ಪು ಕಲರ್ ಆಗ್ತಾ ಇದೆ. ಸ್ಟವನ್ನು ಆಫ್ ಮಾಡಿದ ಮೇಲೂ ಅದರ ಹೀಟಿಂದ ಆಯಿಲ್ ಚೆನ್ನಾಗಿ ನಲ್ಲಿಕಾಯಿ ಎಣ್ಣೆ ತಯಾರಾಗ್ತಾ ಇದೆ ನೋಡಿ.
ಆಯಿಲ್ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಚೇಂಜ್ ಆಗಿದೆ ಅಂತ. ಸ್ವಲ್ಪ ಹೊತ್ತು ಇದು ತಣ್ಣಗಾಗಕ್ಕೆ ನಾವು ಬಿಡಬೇಕು. ತಣ್ಣಗಾದ ತಕ್ಷಣ ನೋಡಿ ನಲ್ಲಿಕಾಯಿ ಎಣ್ಣೆ ಕಲರ್ ಕೂಡ ಚೇಂಜ್ ಆಗಿದೆ. ನೀವು ನೋಡ್ತಿದ್ದೀರಲ್ಲ, ಇಲ್ಲಿ ನಾನು ಫಸ್ಟೇ ನಲ್ಲಿಕಾಯಿ ಎಣ್ಣೆನ ತಯಾರಿ ಮಾಡಿ ಯಾವಾಗಲೂ ನಾನು ನಲ್ಲಿಕಾಯಿ ಎಣ್ಣೆನೇ ಹೇರಿಗೆ ನಾನು ಅಪ್ಲೈ ಮಾಡೋದು. ನೋಡಿ, ನಿಮಗೆ ಎಷ್ಟೇ ಹೇರ್ ಫಾಲ್ ಆಗ್ತಾಯಿದ್ರೂ ಕೂಡ ಈ ನಲ್ಲಿಕಾಯಿ ಎಣ್ಣೆನ ಕೂದಲಿಗೆ ಅಪ್ಲೈ ಮಾಡಿ ನೋಡಿ. ಇದು ಹೇರ್ ಗ್ರೋತನ್ನು ಬೂಸ್ಟ್ ಮಾಡೋದ್ರ ಜೊತೆಗೆ ಇದರಲ್ಲಿರುವಂಥ ವಿಟಮಿನ್ಸ್ಗಳು, ಮಿನರಲ್ಸ್ಗಳು ಕೂದಲು ಒಂದು ದಟ್ಟವಾಗಿ ಬೆಳೆಯುವ ಹಾಗೆ ಮತ್ತು ಫಾಸ್ಟಾಗಿ ಹೇರ್ ಗ್ರೋತ್ ಆಗುತ್ತೆ. ಅಷ್ಟು ಒಳ್ಳೆ ರಿಸಲ್ಟ್ ಕೊಡುತ್ತೆ ಫ್ರೆಂಡ್ಸ್. ನೀವು ನಲ್ಲಿಕಾಯಿ ಎಣ್ಣೆ ತಯಾರಿ ಮಾಡಿ ತಣ್ಣಗಾದ ಮೇಲೆ ಈ ರೀತಿ ಒಂದು ಬಾಟಲಲ್ಲಿ ಹಾಕಿಟ್ಕೊಳ್ಳಿ. ಒಂದು ವಾರಕ್ಕಾಗೋಷ್ಟು ನೀವು ಮಾಡ್ಕೊಳ್ಬೋದು, ಇಲ್ಲ ಒಂದು ತಿಂಗಳಿಗಾಗೋಷ್ಟು ಬೇಕಾದರೆ ನೀವು ಮಾಡಿಟ್ಕೊಳ್ಬೋದು. ಒಂದು ಸಲ ಮಾಡಿಟ್ಕೊಂಡ್ರೆ ಒಂದು 2 ತಿಂಗಳು ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ಇನ್ನು ತುಂಬ ಜನಕ್ಕೆ ಯಾವುದೇ ಎಣ್ಣೆಯನ್ನು ಹಚ್ಚಿದ್ರೂ ಕೂಡ ಹೇರ್ ಫಾಲ್ ಕಂಟ್ರೋಲಿಗೆ ಬರೋದಿಲ್ಲ, ಹೇರ್ ಫಾಲ್ ತುಂಬಾ ಜಾಸ್ತಿ ಆಗ್ತಾ ಇರುತ್ತೆ. ತುಂಬ ಜನ ನೀವು ಕಮೆಂಟ್ಸಲ್ಲಿ ಕೂಡ ಕೇಳಿದ್ರಿ, ಯಾವುದೇ ಹೇರ್ ಆಯಿಲನ್ನು ತಲೆಗೆ ಅಪ್ಲೈ ಮಾಡಿದ್ರು ಕೂಡ ಹೇರ್ ಫಾಲ್ ಕಂಟ್ರೋಲಿಗೆ ಬರ್ತಾ ಇಲ್ಲ ಅಂಥೇಳಿ. ಕಾರಣ ಇಷ್ಟೇ, ನಿಮಗೆ ಯಾವುದಾದ್ರೂ ನ್ಯೂಟ್ರಿಯೆಂಟ್ಸ್ಗಳ ಕೊರತೆ ಇರ್ಬೋದು, ಇಲ್ಲ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇರ್ಬೋದು. ಈ ರೀತಿಯ ಯಾವುದೇ ಪ್ರಾಬ್ಲಮ್ ಇದ್ರೂ ಕೂಡ ಹೇರ್ ಫಾಲ್ ಕಂಟ್ರೋಲಿಗೆ ಬರೋದೇ ಇಲ್ಲ, ಏನು ಮಾಡಿದ್ರೂ ಹೇರ್ ಗ್ರೋತ್ ಆಗೋದಿಲ್ಲ. ಅವರಿಗೋಸ್ಕರ ಇವತ್ತು ನಾನು ಒಂದು ನ್ಯೂಟ್ರಿಯೆಂಟ್ಸಿಂದ ಕೂಡಿರುವಂಥ ರಿಚ್ ಆದಂಥ ಒಂದು ಗ್ರೀನ್ ಜ್ಯೂಸನ್ನು ಹೇಳ್ತೀನಿ. ಇದರಿಂದ ನಿಮ್ಮ ಹೇರ್ ಫಾಲ್ ಇಮ್ಮಿಡಿಯೇಟಾಗಿ ಕಂಟ್ರೋಲಿಗೆ ಬರುತ್ತೆ. ಯಾಕಂದರೆ ಇದರಲ್ಲಿ ಕೂದಲ ಬೆಳವಣಿಗೆಗೆ ಬೇಕಾದಂಥ ಎಲ್ಲ ನ್ಯೂಟ್ರಿಯೆಂಟ್ಸ್ಗಳು, ವಿಟಮಿನ್ಸ್ಗಳು ತುಂಬಾ ಇದೆ. ಹಾಗಾಗಿ ಇದು ಕುಡಿಲಿಕ್ಕೆ ತುಂಬಾ ರುಚಿಯಾಗಿರುತ್ತೆ. ಅದಲ್ಲದೆ ಇದು ಕೂದಲ ಬೆಳವಣಿಗೆಗೆ ಒಂದೇ ಅಲ್ಲ, ನಮ್ಮ ಸ್ಕಿನ್ನಿಗೆ ಇದು ತುಂಬಾ ಒಳ್ಳೆಯದು. ನಮ್ಮ ಓವರಾಲ್ ಹೆಲ್ತಿಗೆ ಕೂಡ ಇದು ತುಂಬಾ ಒಳ್ಳೆಯದು. ಅಂದರೆ ಸ್ಕಿನ್ನಲ್ಲಿ ಯಾವುದೇ ರೀತಿಯ ಪಿಗ್ಮೆಂಟೇಷನ್ ಆಗ್ತಾಯಿದ್ರೆ, ಕಪ್ಪು ಕಲೆಗಳಾಗಿದ್ದರೆ, ನಮ್ಮ ಸ್ಕಿನ್ ತುಂಬಾ ಡಲ್ ಆಗಿದ್ರೂ ಕೂಡ ಮುಖದಲ್ಲಿರುವಂಥ ರಿಂಕಲ್ಸ್ ಎಲ್ಲ ಕಡಿಮೆ ಆಗುತ್ತೆ, ಮುಖದಲ್ಲಿ ಒಂದು ಕಳೆ ಬರುತ್ತೆ, ಸ್ಕಿನ್ ತುಂಬ ಟೈಟ್ ಆಗುತ್ತೆ, ಮುಖ ಬೆಳ್ಳಗಾಗಿ ಹೊಳಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಜ್ಯೂಸನ್ನು ಮಾಡಲಿಕ್ಕೆ ನೀವು ಕೊತ್ತಂಬರಿ ಸೊಪ್ಪನ್ನಾರು ಬಳಸ್ಬೋದು, ಕರಿಬೇವಿನ ಸೊಪ್ಪನ್ನಾರು ಬಳಸ್ಬೋದು, ಇಲ್ಲ ಪಾಲಕ್ ಸೊಪ್ಪನ್ನಾದರೂ ಬಳಸ್ಬೋದು. ಯಾವುದಾದ್ರೂ ಒಂದು ರೀತಿ ಸೊಪ್ಪನ್ನು ನೀವು ಉಪಯೋಗಿಸ್ಬೋದು. ನೋಡಿ, ನಾನಿಲ್ಲಿ ಕರಿಬೇವಿನ ಸೊಪ್ಪನ್ನು ಉಪಯೋಗಿಸ್ತಾ ಇದ್ದೀನಿ, ಯಾಕಂದರೆ ಇದು ಕೂದಲ ಬೆಳವಣಿಗೆಗೆ ತುಂಬಾ ಒಳ್ಳೆಯದು. ಹಾಗಾಗಿ ನೀವು ಡೈಲಿ ಒಂದೊಂದು ಥರ ಸೊಪ್ಪನ್ನು ಬೇಕಾದರೆ ಬಳಸ್ಬೋದು. ನೋಡಿ, ನಾನಿಲ್ಲಿ 20ರಿಂದ 30 ಕರಿಬೇವಿನ ಸೊಪ್ಪಿನ ಎಲೆಗಳನ್ನು ತೊಗೊಂಡಿದ್ದೀನಿ. ಕರಿ ಲೀವ್ಸಲ್ಲಿ ರಿಚ್ ಆದಂಥ ಆ್ಯಂಟಿ ಆಕ್ಸಿಡೆಂಟ್ಸ್ಗಳು, ವಿಟಮಿನ್ ಸಿ, ಐರನ್ ಅಂಶ ತುಂಬಾ ಇದೆ. ಇದು ಕೂದಲನ್ನು ಸ್ಟ್ರೆಂತ್ ಮಾಡಲಿಕ್ಕೆ, ಕೂದಲ ಬೆಳವಣಿಗೆಗೆ ತುಂಬಾ ಒಳ್ಳೆಯದು. ನೆಕ್ಸ್ಟ್ ನಾವು ಕರಿ ಎಳ್ಳನ್ನು ತಗೊಳ್ಳೋಣ. ಕರಿ ಎಳ್ಳಲ್ಲಂತೂ ಒಮೆಗಾ 3, ಒಮೆಗಾ 6, ಒಮೆಗಾ 9 ಹೀಗೆ ತುಂಬಾ ರಿಚ್ ಆದಂಥ ಫ್ಯಾಟಿ ಆಸಿಡ್ ಇದೆ. ಇದು ನಮ್ಮ ಕೂದಲ ಬುಡವನ್ನು, ಸ್ಕ್ಯಾಲ್ಪನ್ನು ನರಿಶ್ ಮಾಡುತ್ತೆ. ಇದರಿಂದ ಒಂದು ಒಳ್ಳೆ silky hair ಆಗಲಿಕ್ಕೆ, ಕೂದಲು ಸಾಫ್ಟಾಗಿ ಬೆಳಿಲಿಕ್ಕೂ ಕೂಡ ಈ ಕರಿ ಎಳ್ಳು ತುಂಬ ಒಳ್ಳೆಯದು. ನೀವು ಕರಿ ಎಳ್ಳನ್ನಾರು ತೊಗೊಳ್ಬೋದು, ಇಲ್ಲ ಬಿಳಿ ಎಳ್ಳನ್ನಾರು ತೊಗೊಳ್ಬೋದು. ಆದಷ್ಟು ಕಪ್ಪು ಎಳ್ಳಿದ್ರೆ ತುಂಬಾ ಒಳ್ಳೆಯದು, ಯಾಕಂದರೆ ಇದರಲ್ಲಿ ಮಿನರಲ್ಸ್ಗಳ, ನ್ಯೂಟ್ರಿಯೆಂಟ್ಸ್ಗಳ ಅಂಶ ಸ್ವಲ್ಪ ಜಾಸ್ತಿ ಇರುತ್ತೆ. ಕಾಪರ್, ಫಾಸ್ಫರಸ್, ಜಿಂಕ್, ಐರನ್ ಈ ಎಲ್ಲ ಅಂಶಗಳು ಹೇರ್ ಗ್ರೋತನ್ನು ಪ್ರಮೋಟ್ ಮಾಡುತ್ತೆ. ಅದಲ್ಲದೆ ಇದು ನಮ್ಮ ದೇಹದ ಆರೋಗ್ಯ ಕೂಡ ತುಂಬಾ ಒಳ್ಳೆಯದು.
ಇವಾಗ ನಾವು ಎಳ್ಳನ್ನು 1 ಸ್ಪೂನ್ ಆಗುವಷ್ಟು ತಗೊಳ್ಳೋಣ. ನೆಕ್ಸ್ಟು ಅಗಸೆ ಬೀಜವನ್ನು ತಗೊಳ್ಳೋಣ. ಈ ಅಗಸೆ ಬೀಜ ಕೂಡ ನಮ್ಮ ದೇಹದ ಆರೋಗ್ಯಕ್ಕೆ ಒಳ್ಳೆಯದು, ಕೂದಲ ಬೆಳವಣಿಗೆಗಂತೂ ತುಂಬಾ ಒಳ್ಳೆಯದು. ಇದರಲ್ಲಿ ಒಮೆಗಾ-3 ಫ್ಯಾಟಿ ಆ್ಯಸಿಡ್ ಇರೋದ್ರಿಂದ ಇದು ಹೇರ್ ಫಾಲಿಕಲ್ಸನ್ನು ನರಿಶ್ ಮಾಡುತ್ತೆ, ಹೇರ್ ಡ್ಯಾಮೇಜ್ ಆಗೋದನ್ನು, ಹೇರ್ ಫಾಲನ್ನು ಕಂಟ್ರೋಲ್ ಮಾಡುತ್ತೆ, ಜೊತೆಗೆ ಹೇರ್ ಬ್ರೇಕೇಜ್ ಆಗೋದನ್ನು ಇದು ತಡೆಗಟ್ಟುತ್ತೆ. ಇವಾಗ ನೋಡಿಲ್ಲಿ ನಾವು 1 ಸ್ಪೂನ್ ಆಗುವಷ್ಟು ಅಗಸೆ ಬೀಜವನ್ನು ತಗೊಳ್ಳೋಣ. ಈ ಅಗಸೆ ಬೀಜದಲ್ಲೂ ಕೂಡ ಕೂದಲ ಬೆಳವಣಿಗೆ ಬೇಕಾದಂಥ ಪ್ರೋಟೀನ್ ಅಂಶ ಇದೆ, ಅದ್ರ ಜೊತೆಗೆ ವಿಟಮಿನ್ ಬಿ ಇದೆ, ವಿಟಮಿನ್ ಇ ಇದೆ. ಹೀಗೆ ಈ ಎಲ್ಲ ಅಂಶಗಳು ಅಂದರೆ ಎಳ್ಳಾಗಲಿ ಅಗಸೆ ಬೀಜ ಆಗಲಿ ನಮ್ಮ ದೇಹಕ್ಕೆ ಬೇಕಾದಂಥ ಎಲ್ಲ ನ್ಯೂಟ್ರಿಯೆಂಟ್ಸ್ಗಳನ್ನು ಒದಗಿಸುತ್ತೆ. ಅದರಲ್ಲೂ ಕರಿಬೇವಂತೂ ತುಂಬಾ ಐರನ್ ಕಂಟೆಂಟ್ ಇದೆ. ಇದು ಕೂಡ ನಮ್ಮ ದೇಹದ ಆರೋಗ್ಯಕ್ಕೂ ಒಳ್ಳೆಯದು, ಕೂದಲ ಬೆಳವಣಿಗೆಗಂತೂ ತುಂಬಾ ಒಳ್ಳೆಯದು. ಇವಾಗ ಈ ಮೂರು ಪದಾರ್ಥಗಳನ್ನು ನಾವು ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ಮೇಲೆ ನೀರನ್ನು ಹಾಕ್ಬಿಟ್ಟು ಜ್ಯೂಸನ್ನು ತಯಾರಿ ಮಾಡ್ಕೊಳ್ಬೇಕು. ಇಲ್ಲಿ ನೋಡಿ, ಜ್ಯೂಸ್ ತಯಾರಾಗಿದೆ. ಜ್ಯೂಸ್ ಅಂದರೆ ಈ ಮೂರು ಪದಾರ್ಥಗಳ ರಸ ಸಿಕ್ಕರೆ ನಮಗೆ ಸಾಕಾಗತ್ತೆ. ನೀವು ಕೇಳ್ಬೋದು ನಮ್ಮನೇಲಿ ಜ್ಯೂಸರ್ ಮಾಡುವಂಥ ಮಿಕ್ಸಿ ಇಲ್ಲ ಅಂತೇಳಿ. ನೀವು ಇದನ್ನು ಜಜ್ಜಿಬಿಟ್ಟು ಬೇಕಾದರೆ ಅದರ ರಸವನ್ನು ತೆಗಿಬೋದು, ಇಲ್ಲ ಚಿಕ್ಕ ಮಿಕ್ಸಿ ಜಾರಿಗೆ ಅಂದರೆ ಚಟ್ನಿ ಮಾಡುವಂಥ ಮಿಕ್ಸಿ ಜಾರಿಗೆ ಹಾಕಿ ಅದರಿಂದನೂ ಕೂಡ ನೀವು ಅದರ ರಸವನ್ನು ತೆಗಿಬೋದು. ಇವಾಗ ನೋಡಿ, ತುಂಬಾ ರಿಚ್ ಆದಂಥ ನ್ಯೂಟ್ರಿಯೆಂಟ್ಸಿಂದ ಕೂಡಿದಂಥ ಜ್ಯೂಸ್. ಈ ಜ್ಯೂಸನ್ನು ನೀವು ಯಾವಾಗಾದರೂ ಕುಡಿಬೋದು.
ತಯಾರಾಯಿತು.
ಅಂದರೆ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಲಿ ಕುಡಿದ್ರೆ ತುಂಬಾ ಒಳ್ಳೆಯದು. ಒಂದು ವೇಳೆ ನಿಮಗೆ ಟೈಮ್ ಇಲ್ಲ ಅಂದರೆ ಸಂಜೆ ಟೀ ಟೈಮಲ್ಲಿ ಕುಡಿಬೋದು, ಇಲ್ಲ ರಾತ್ರಿ ಬೇಕಾದರೆ ನೀವು ಇದನ್ನು ಕುಡಿಬೋದು. ಇದನ್ನು ಇನ್ನೂ ರುಚಿಯಾಗಿ ಮಾಡ್ಕೊಳ್ಬೇಕು ಅಂದರೆ ಇದಕ್ಕೆ ಜೇನುತುಪ್ಪ ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲ ಜೋನಿ ಬೆಲ್ಲ ಅಥವಾ ಬೆಲ್ಲವನ್ನು ನೀವು ಮಿಕ್ಸ್ ಮಾಡಿಕೊಂಡು ಕುಡಿಬೋದು. Super taste. ನೀವು ಡೈಲಿ ಈ ಥರದ ಜ್ಯೂಸನ್ನು ಕುಡಿಬೇಕು. ಅದ್ರ ಜೊತೆಗೆ ತಲೆಗೆ ನಲ್ಲಿಕಾಯಿ ಎಣ್ಣೆಯನ್ನು ಹಚ್ಚಬೇಕು. ಈ ರೀತಿ ಮಾಡೋದ್ರಿಂದ ಕೂದಲು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಇನ್ನು ನೀವು ಕೂದಲು ಬೆಳೆಸಲು ಕಷ್ಟಪಡೋದೇ ಬೇಡ. ಈ ಎರಡೂ manemddu ನ್ನು ನೀವು ಒಂದು ವಾರನಾದರೂ ಮಾಡಿ, ಎಷ್ಟು ಬೇಗ ನಿಮಗೆ ಹೇರ್ ಗ್ರೋತ್ ಆಗುತ್ತೆ ಮತ್ತು ತುಂಬ ಹೇರ್ ಫಾಲ್ ಆಗ್ತಾಯಿದ್ರು ಕೂಡ ಹೇರ್ ಫಾಲ್ ಇಮ್ಮಿಡಿಯೇಟಾಗಿ ಕಂಟ್ರೋಲಿಗೆ ಬರುತ್ತೆ. ಪುರುಷರಾಗಿರಲಿ ಮಹಿಳೆಯರಾಗಿರಲಿ ನಿಮಗೆ ಹೇರ್ ಫಾಲ್ ಜಾಸ್ತಿ ಆಗ್ತಾದೆ, ಬಕ್ಕು ತಲೆ ಆಗ್ತಾಯಿದೆ ಅಂತ ಅಂದ್ಕೊಂಡ್ರೆ ತಕ್ಷಣ ಇಮ್ಮಿಡಿಯೇಟಾಗಿ ಇವೆರಡೂ manemddu ನ್ನು ನೀವು ಮಾಡಬೇಕು. ಬೇಗ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.